ನಮಸ್ಕಾರ ಸ್ನೇಹಿತರೆ, T two LIVE ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, Big boss Kannada season ಹತ್ತರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದೆ. ಬಿಗ್ ಬಾಸ್ ಟ್ರೋಫಿಯನ್ನು ಮನೆಯೊಳಗೆ ಇಡಲಾಗಿದ್ದು, ಸ್ಪರ್ಧಿಗಳಿಗೆ ಟ್ರೋಫಿ ಗೆಲ್ಲುವ ಆಸೆ ಹೆಚ್ಚಾಗಿದೆ. ಈ ನಡುವೆ ಕೊನೆಯ ವಾರದಲ್ಲಿ ಬಿಗ್ ಬಾಸ್ ವಾರದ ಕೊನೆಯಲ್ಲಿ ಮನೆಯ ಸದಸ್ಯರ ಆಸೆ ತಿಳಿದುಕೊಂಡು ಈಡೇರಿಸಿಕೊಳ್ಳುವ ಅವಕಾಶವನ್ನು ನೀಡಿದ್ದಾರೆ. ಅದರಂತೆ ಒಂದು ಬಾವಿಯನ್ನು ನಿರ್ಮಿಸಿ ಸ್ಪರ್ಧಿಗಳು ತಮ್ಮ ಐದು ಆಸೆಗಳನ್ನು ಹೇಳಿ ಕಾಯಿನ್ ಒಂದನ್ನು ಬಾವಿಯೊಳಗೆ ಹಾಕುವಂತೆ ಸೂಚಿಸಲಾಗಿತ್ತು. ಪ್ರತಾಪ್ ಅವರು ತಮ್ಮ ಆಸೆಯನ್ನು ಹೇಳಿಕೊಂಡರು. ತಾವು ಐದು ನಿಮಿಷಕ್ಕಾದರೂ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಬೇಕು, ಅದರ ಜೊತೆ ತಮ್ಮ ಡ್ರೋನ್ ಅನ್ನು ಕಳುಹಿಸಿಕೊಡಬೇಕು, ತಮ್ಮನ್ನು ಪ್ರೀತಿಸುವ ಇಷ್ಟಪಡುವ ಒಬ್ಬ ವ್ಯಕ್ತಿಯೊಡನೆ ಒಮ್ಮೆ ಮಾತನಾಡಬೇಕು ಎಂಬ ಆಸೆಯನ್ನು ವ್ಯಕ್ತಪಡಿಸಿದರು. ಇನ್ನು ಸಂಗೀತ ಅವರು ತುಸು ದೊಡ್ಡ ಆಸೆಗಳನ್ನೇ ಬಿಗ್ ಬಾಸ್ ಮುಂದೆ ಹೇಳಿಕೊಂಡರು. ನನ್ನ ಇಷ್ಟದ ನಟ ಯಶ್ ಅವರಿಂದ ಹಾಗೂ ರಾಧಿಕಾ ಪಂಡಿತ್ ಅವರಿಂದ ಒಂದು ಸಂದೇಶ ಬಂದರೆ ನನಗೆ ಇನ್ನಷ್ಟು ಸ್ಫೂರ್ತಿ ತುಂಬಿದಂತಾಗುತ್ತದೆ ಎಂದರು. ಜೊತೆಗೆ ರಕ್ಷಿತ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ ಹಾಗೂ ನಿರ್ದೇಶಕ ಕಿರಣ್ ಅವರು ಬಿಗ್ ಬಾಸ್ ಮನೆಗೆ ಬಂದರೆ ಖುಷಿಯಾಗುತ್ತದೆ. ನನ್ನ ಅತ್ತಿಗೆಯೊಟ್ಟಿಗೆ ಹೆಚ್ಚು ಸಮಯ ಕಳೆಯಲು ಸಾಧ್ಯವಾಗಲಿಲ್ಲ, ಅವರನ್ನು ಕಳುಹಿಸಿ. ಹಾಗೆ ಶ್ರುತಿ ಮೇಡಮ್ ಇಂದ ನನ್ನ ಗೇಮ್ಗೆ ಬಹಳ ಸಹಾಯವಾಯಿತು, ಅವರಿಗೆ ಒಮ್ಮೆ ಕರೆ ಮಾಡಿ ಅವರಿಂದ ಟಿಪ್ಸ್ ತೆಗೆದುಕೊಳ್ಳುವ ಆಸೆ ಇದೆ ಎಂದರು. ಇನ್ನು ವಿನಯ್ ಅವರು ಮನೆಯ ಎಲ್ಲಾ ಸದಸ್ಯರ ಟ್ರೋಲ್ ವಿಡಿಯೋಗಳನ್ನು ಹಾಕುವಂತೆ ಹೇಳಿದರು. ಒಂದು ಮೂವಿ ನೈಟ್ ಅರೇಂಜ್ ಮಾಡಿ ಸುದೀಪ್ ಅವರ ಯಾವುದಾದರೂ ಒಂದು ಸಿನಿಮಾ ತೋರಿಸುವಂತೆ ಕೇಳಿದರು. ಇನ್ನು ಗಿಚ್ಚಿ ಗಿಲಿಗಿಲಿ ತಂಡವನ್ನು ಕರೆಸಿ ಕಾಮಿಡಿ ಸ್ಕಿಟ್ ಮಾಡಿಸುವಂತೆ ಕೇಳಿದರು. ಇನ್ನು ಕಾರ್ತಿಕ್ ಅವರು ತಾವು ಡೊಳ್ಳು ಕುಣಿತ ಕಲಿತಿದ್ದು ಅದರ ಪ್ರದರ್ಶನಕ್ಕೆ ಅವಕಾಶ ಕೊಡುವಂತೆ ಕೇಳಿದರು. ಸುದೀಪ್ ಅವರ ಡೈಲಾಗ್ ಒಂದನ್ನು ಪ್ರದರ್ಶಿಸುವ ಆಸೆ ಇದೆ ಎಂದು ಹೇಳಿದರು. ಹಾಗೆ ತಮ್ಮ ತಂಗಿಯ ಜೊತೆ ಮಾತನಾಡಲು ಅವಕಾಶ ನೀಡುವಂತೆ ಸಹ ಮನವಿ ಮಾಡಿದರು. ಹಾಗೆ ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರ್ ಹೋರಿಗಳನ್ನು ಮನೆಯೊಳಗೆ ಕರೆಸುವಂತೆ ಹೇಳಿದರು. ಜೊತೆಗೆ ಹಳ್ಳಿಕಾರ್ ಟೀ ಶರ್ಟ್ ಹಾಗೂ ಚೈನ್ ಕೊಡಿ ಅಂದರು. ಅದರ ಜೊತೆಗೆ ಬಿಗ್ ಬಾಸ್ ಅನ್ನು ನೋಡಬೇಕೆಂಬ ಆಸೆ ವ್ಯಕ್ತಪಡಿಸಿದರು. ಆದರೆ ಬಿಗ್ ಬಾಸ್ ಅದು ಅಸಾಧ್ಯ ಅಂತ ಹೇಳಿದರು. ಇನ್ನು ತುಕಾಲಿ ಸಂತೋಷ್ ತಾವು ಕ್ಯಾಪ್ಟನ್ ಆಗುವ ಆಸೆ ಇದೆ ಎಂದರು. ಬಳಿಕ ತಮಗೆ ಉಂಡೆ ಕೋಳಿ ತಿನ್ನುವ ಆಸೆಯಾಗಿದೆ ಎಂದರು. ಅದಾದ ಬಳಿಕ ಮನೆಯ ಎಲ್ಲಾ ಸದಸ್ಯರು ಒಂದು ದಿನ ನನ್ನ ಮಾತನ್ನು ಕೇಳುವಂತೆ ಮಾಡಿ ಎಂದರು. ತಮಗೆ ಒಳ್ಳೆಯ ಬಟ್ಟೆಗಳನ್ನು ಧರಿಸಬೇಕು, ಹೀರೋ ರೀತಿ ಕಾಣಿಸಿಕೊಳ್ಳಬೇಕು ಎಂಬ ಆಸೆ ಇದೆ ಎಂದರು. ಇದರಲ್ಲಿ ಪ್ರತಾಪ್ ಹಾಗೂ ತುಕಾಲಿ ಸಂತೋಷ್ ಅವರನ್ನು ಕ್ಯಾಪ್ಟನ್ ಮಾಡಲು ಬಿಗ್ ಬಾಸ್ ವೋಟಿಂಗ್ ಮಾಡಿಸಿದರು. ಆದರೆ ಇಬ್ಬರಿಗೂ ಸಮಾನಾದ ಮತ ಸಿಕ್ಕಿದ್ದರಿಂದ ಇಬ್ಬರೂ ಕ್ಯಾಪ್ಟನ್ ಆಗಲು ಸಾಧ್ಯವಾಗಲಿಲ್ಲ. ಸ್ನೇಹಿತರೆ, ಇನ್ನು ಬಿಗ್ ಬಾಸ್ ಮನೆಗೆ ಬಂದಿದ್ದ ಕಿರಿಕ್ ಕೀರ್ತಿ ಹಾಗೂ ಜಾಹ್ನವಿ ಅವರು ಸ್ಪರ್ಧಿಗಳ ಮೇಲೆ ಪ್ರಶ್ನೆಗಳ ಬಾಣ ಬೀಸಿದ್ದಾರೆ. ಹಾಗಾದರೆ ಸ್ಪರ್ಧಿಗಳಿಗೆ ಅವರು ಕೇಳಿದ ಪ್ರಶ್ನೆಗಳೇನು, ಅವರ ಉತ್ತರ ಏನಾಗಿತ್ತು ಎಂಬುದನ್ನ ತಿಳಿಯೋಣ.
ಜಾಹ್ನವಿಯವರು ಪ್ರತಾಪ್ಗೆ ಹೊರಗೆ ಒಂದಷ್ಟು ಕಾಂಟ್ರವರ್ಸಿಗಳಾದವು. ಕನ್ಫೆಸ್ ಮಾಡಿಕೊಳ್ಳಲು ನಿಮಗೆ ಬಿಗ್ ಬಾಸ್ಗಿಂತ ಒಳ್ಳೆಯ ವೇದಿಕೆ ಸಿಗಲ್ಲ. ನಿಮ್ಮ ಆಟವನ್ನು ನೋಡಿದ್ರೆ ಇಲ್ಲಿಯವರೆಗೂ ಎಲ್ಲೋ ನನ್ನಿಂದ ತಪ್ಪಾಗಿದೆ, ಹೊರಗಡೆ ಹೋದ ಮೇಲೆ ಬದಲಾಗ್ತೀನಿ ಅಂತ ಸ್ಪಷ್ಟವಾಗಿ ಹೇಳಿಲ್ವಲ್ಲ ಎಂದು ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಪ್ರತಾಪ್ ಅವರು, ಕಿಚ್ಚ ಸುದೀಪ್ ಸರ್ ನನಗೆ ಚಪ್ಪಾಳೆ ಕೊಟ್ಟಾಗ ಒಂದು ಪ್ರಶ್ನೆ ಕೇಳ್ತಾರೆ, ಸಾಧನೆ ಮಧ್ಯೆ ತಪ್ಪುಗಳು ಆಗಿದ್ಯಾ ಅಂತ. ನಾನು ಹೌದು ಅಂತ ಒಪ್ಪಿಕೊಂಡಿದ್ದೀನಿ. ನಾನು ಆಡಿದ ಮಾತುಗಳಿಗೆ ಕ್ಷಮೆ ಕೇಳಬೇಕು ಅಂದ್ರೆ ಇಲ್ಲೇ ಎದ್ದು ನಿಂತು ಕೇಳ್ತೀನಿ, ಅದಕ್ಕೇನು ನನಗೆ ಹಿಂಜರಿಕೆ ಇಲ್ಲ. ಜೊತೆಗೆ ನಾಡಿನ ಜನತೆಗೆ ನಾನು ಮಾಡಿರುವ ಆಡಿರುವ ಕೆಲವು ಮಾತುಗಳಿಂದ, ಹೌದು ಕೆಲವು ಮಾತುಗಳನ್ನ ಹೇಳಿದ್ದೀನಿ, ನನ್ನಿಂದ ತಪ್ಪಾಗಿದೆ, ನಾನು ತಲೆ ಬಗ್ಗಿಸಿ ಕ್ಷಮೆ ಕೇಳ್ತೀನಿ. ನಾನು ಒಬ್ಬ ಮನುಷ್ಯನಾಗಿ ಹೊರಗಡೆ ಬದುಕೋದಕ್ಕೆ, ನನ್ನ ಸಂಸ್ಥೆ ಬೆಳೆಸೋದಕ್ಕೆ ಒಂದು ಸಣ್ಣ ಕೆಲಸ ಏನು ಮಾಡುತ್ತಿದ್ದೀನಿ ಅದನ್ನ ಮುಂದುವರಿಸೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಾ, ಮುಂದೆಯೂ ಕೊಡ್ತೀರಾ ಅಂತ ಭಾವಿಸುತ್ತಾ ತಲೆಬಾಗಿ ಕ್ಷಮೆ ಕೇಳ್ತಾ ಇದ್ದೀನಿ ಎಂದು ಕ್ಷಮೆ ಕೇಳಿದರು. ಇನ್ನು ವಿನಯ್ ಅವರಿಗೆ ಏನಾದರೂ ಆದಾಗ ಹೊರಗೆ ನನ್ನ ಪತ್ನಿ ಮಗ ಇದ್ದಾರೆ, ಅವರುಗಳಿಗೆ ನನ್ನಿಂದ ನೋವಾಗಬಾರದು ಅಂತ ಹೇಳ್ತೀರಾ. ಪ್ರತಾಪ್ ವಿಷಯದಲ್ಲೂ ಅವರಿಗೆ ಒಂದು ಫ್ಯಾಮಿಲಿ ಇದೆ, ಅವರು ನೋಡ್ತಾ ಇರ್ತಾರೆ ಅಂತ ನಿಮಗೆ ಯಾಕೆ ಗೊತ್ತಾಗಲ್ಲ ಎಂದು ಕಿರಿಕ್ ಕೀರ್ತಿ ಪ್ರಶ್ನೆ ಕೇಳಿದರು. ಇದಕ್ಕೆ ಉತ್ತರಿಸಿದ ವಿನಯ್, ಪ್ರತಾಪ್ ವಿಷಯದಲ್ಲಿ ನಾನು ತಪ್ಪು ಮಾತನಾಡಿಲ್ಲ. ಅವರು ಮಾತನಾಡಿರುವ ಕೆಲವು ಮಾತುಗಳಿಗೆ ಕೊಟ್ಟಿರುವ ಸ್ಟೇಟ್ಮೆಂಟ್ಗಳು ತಪ್ಪು ಎನಿಸಿದಾಗ ನಾನು ಪ್ರಶ್ನೆ ಮಾಡಿದ್ದೀನಿ. ಪ್ರತಾಪ್ನ ಕೆಳಗೆ ಹಾಕಿ ಹೊರಗಿನ ವಿಷಯಗಳನ್ನ ಮಾತನಾಡಿಲ್ಲ, ಉಲ್ಟಾ ಪ್ರಶ್ನೆಗಳನ್ನ ಮಾಡಿದ್ದೀನಿ ಹೊರತು ಬೇರೆ ರೀತಿ ಮಾತನಾಡಿಲ್ಲ ಅಂತ ಸ್ಪಷ್ಟಪಡಿಸಿದರು. ಇನ್ನು ಸಂಗೀತ ಅವರಿಗೆ ಜಾಹ್ನವಿ ಪ್ರಶ್ನೆ ಮಾಡಿದರು. ಸಂಗೀತ ಅವರೇ, ನಿಮ್ಮ ಮತ್ತು ಪ್ರತಾಪ್ ಬಾಂಡಿಂಗ್ ಮಧ್ಯದಲ್ಲಿ ತುಂಬಾ ಜಾಸ್ತಿ ಆಗುತ್ತೆ. ಪ್ರತಾಪ್ಗೆ ಇರುವ ಜನ ಬೆಂಬಲ ನೋಡಿ ನೀವು ಪ್ರತು ತಮ್ಮ ಅಂತ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿಕೊಂಡ್ರ, ಇದು ಸ್ಟ್ರಾಟಜಿನ ಅಥವಾ ಇದು ಪ್ರಾಮಾಣಿಕವಾಗಿ ಅವನನ್ನು ನೀವು ತಮ್ಮ ಅಂತ ಸ್ವೀಕರಿಸಿದ್ದೀರಾ ಎಂದು ಪ್ರಶ್ನೆ ಕೇಳಿದರು. ಆಗ ಸಂಗೀತ ಅವರು, ಪ್ರತಾಪ್ ಯಾರು ಅಂತ ನನಗೆ ಆರಂಭದಲ್ಲಿ ಗೊತ್ತಿರಲಿಲ್ಲ. ಅಷ್ಟಕ್ಕೂ ಈ ಮನೆಯಲ್ಲಿ ವಿನಯ್ ಬಿಟ್ಟರೆ ಇನ್ಯಾರು ನನಗೆ ಪರಿಚಯ ಇರಲಿಲ್ಲ. ಪ್ರತಾಪ್ ಟ್ರೋಲ್ ಆಗ್ತಿದ್ರು ಅಂತ ಗೊತ್ತಿತ್ತು, ಆದರೆ ಬೇರೆ ಮಾಹಿತಿ ಗೊತ್ತಿರಲಿಲ್ಲ. ಅವರು ಸುಳ್ಳು ನಂಬಬೇಡಿ ಅಂತ ಸ್ನೇಹಿತ ಹೇಳಿದಾಗ ನನಗೇನು ಐಡಿಯಾ ಇರಲಿಲ್ಲ. ಅಲ್ಲಿಂದಲೂ ಅವರಿಗೆ ನಾನು ಸಪೋರ್ಟ್ ಮಾಡ್ತಿದ್ದೆ. ಆಗಿನಿಂದಲೂ ಬಾಂಡಿಂಗ್ ಇತ್ತು. ಇಬ್ಬರಿಗೂ ಕಣ್ಣಿಗೆ ಏಟು ಬಿದ್ದಾಗ ಬಾಂಡಿಂಗ್ ಜಾಸ್ತಿ ಆಯಿತು. ನಾವಿಬ್ಬರು ಒಂದೇ ನೋವನ್ನು ಅನುಭವಿಸುತ್ತಿದ್ವಿ. ನಾನು ನನ್ನ ಅಣ್ಣನನ್ನು ಇವನಲ್ಲಿ ನೋಡ್ತೀನಿ, ಅವನು ಕೂಡ ಇದೇ ತರಹ ನೋವನ್ನು ತೋರಿಸಿಕೊಳ್ಳುವುದಿಲ್ಲ, ಆದರೆ ಸಡನ್ ಆಗಿ ಬಸ್ಟ್ ಔಟ್ ಆಗುತ್ತಾನೆ. ಇದು ಪ್ರತಾಪ್ ಅಲ್ಲಿ ಕಾಣಿಸಿತು. ಅವನಿಗೆ ಎಷ್ಟು ವೋಟ್ ಸಿಗ್ತಿದೆ ಅಂತ ನನಗೆ ಗೊತ್ತಿಲ್ಲ, ಅದು ನನಗೆ ಬೇಕಾಗಿಲ್ಲ. ನನಗೆ ನನ್ನ ವೋಟ್ಸ್ ವ್ಯಕ್ತಿತ್ವ ಮುಖ್ಯ, ಇನ್ನೊಬ್ಬರ ವೋಟ್ಸ್ ನನಗೆ ಬೇಕಾಗಿಲ್ಲ ಅಂತ ಹೇಳಿದರು.
ಸ್ನೇಹಿತರೆ, ಇನ್ನು ಫಿನಾಲೆ ಹತ್ತಿರವಾಗುತ್ತಿರುವ ಸಂದರ್ಭದಲ್ಲಿ ಸ್ಪರ್ಧಿಗಳ ಎದೆಯಲ್ಲಿ ಡವಡವ ಪ್ರಾರಂಭವಾದಂತಿದೆ. ಇದರಿಂದ ಬಿಗ್ ಬಾಸ್ ಸ್ಪರ್ಧಿಗಳ ವರ್ತನೆಯಲ್ಲಿ ಕೊಂಚ ವ್ಯತ್ಯಾಸ ಕಾಣಿಸುತ್ತಿದೆ. ಆಟದಲ್ಲಿ ಕಳೆದು ಹೋಗಿರುವ ಸ್ಪರ್ಧಿಗಳು ತಮ್ಮನ್ನು ತಾವು ಮರಳಿ ಪಡೆಯುತ್ತಾರಾ ಎನ್ನುವ ಪ್ರಶ್ನೆ ಮೂಡಿದೆ. ಹಾಗಾಗಿ ಬಿಗ್ ಬಾಸ್ ಮನೆಯ ಎಲ್ಲಾ ಸ್ಪರ್ಧಿಗಳಿಗೆ ಕನ್ನಡಿ ಮುಂದೆ ಕುಳಿತುಕೊಂಡು ತಮ್ಮ ಬಗ್ಗೆ ತಾವು ಮಾತನಾಡಿಕೊಳ್ಳುವ ಅವಕಾಶ ನೀಡಿದ್ದಾರೆ. ಹಾಗಾಗಿ ಸ್ಪರ್ಧಿಗಳು ತಮ್ಮ ಮನಸ್ಸಿನಲ್ಲಿರುವ ನೋವನ್ನು ತಮ್ಮ ಪ್ರತಿಬಿಂಬದ ಎದುರು ತೋಡಿಕೊಂಡಿದ್ದಾರೆ. ಕೆಲವರು ಬೇಸರ ಮಾಡಿಕೊಂಡರೆ ಇನ್ನು ಕೆಲವರು ಕನ್ನಡಿ ಮುಂದೆ ಅತ್ತಿದ್ದಾರೆ. ಸಂಗೀತ ಅವರು ಕನ್ನಡಿಯ ಮುಂದೆ ಕುಳಿತು ಕಣ್ಣೀರು ಹಾಕುತ್ತಾ, ಈ ಮನೆಯಲ್ಲಿ ಎಲ್ಲರಿಗಿಂತ ಜಾಸ್ತಿ ಮಾತನಾಡಿರುವುದು ಎಂದರೆ ನಾನು ನಿನ್ನ ಜೊತೆ. ಯಾರೂ ಜೊತೆ ಇಲ್ಲದಾಗ ನೀನು ಜೊತೆಯಲ್ಲಿ ಇರುತ್ತೀಯ. ನನ್ನನ್ನು ನಾನು ಹುಡುಕುತ್ತಿದ್ದೆ, ಅದು ನಾನು ಹುಡುಕಿದ್ದೀನಿ. I am proud of you ಎಂದು ತನಗೆ ತಾನೇ ಸಂಗೀತ ಹೇಳಿಕೊಂಡಿದ್ದಾರೆ. ಇನ್ನು ವಿನಯ್ ಹಲೋ ಮಿಸ್ಟರ್ ವಿನಯ್ ಗೌಡ ಎಂದು ಕನ್ನಡಿ ಮುಂದೆ ಹೇಳಿದರೆ ಕಾರ್ತಿಕ್ ಬೇಸರದಿಂದ ನಾನು ಫ್ರೆಂಡ್ಶಿಪ್ ಯೂಸ್ ಮಾಡ್ಕೊಳ್ತೀನಿ ಎಂದು ಹೇಳುತ್ತಾರೆ, ಅದು ನಿಜ ಅಲ್ಲ ಎಂದು ಹೇಳಿದ್ದಾರೆ. ಇನ್ನು ಪ್ರತಾಪ್ ನನ್ನನ್ನು ನಾನೇ ಕನ್ನಡಿಯಲ್ಲಿ ನೋಡಿಕೊಂಡರೆ ಮನಸ್ಸಿನಲ್ಲಿ ಕೆಲವು ವಿಚಾರಗಳು ಚುಚ್ಚುತ್ತೆ ಎಂದು ದುಃಖಪಟ್ಟಿದ್ದಾರೆ. ಉಳಿದ ಸ್ಪರ್ಧಿಗಳು ಏನನ್ನ ಕನ್ನಡಿ ಮುಂದೆ ಕುಳಿತು ಹೇಳಿಕೊಂಡಿದ್ದಾರೆ ಎಂಬುದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯಲಿದೆ. ಸ್ನೇಹಿತರೆ, ಇನ್ನು ಬಿಗ್ ಬಾಸ್ ಫಿನಾಲೆಗೆ ಎರಡು ದಿನಗಳಷ್ಟೇ ಬಾಕಿ ಇರುವಾಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ಶಾಕಿಂಗ್ ಘಟನೆ ನಡೆದಿದೆ. ಬಿಗ್ ಬಾಸ್ ಮನೆಯಲ್ಲಿರುವ ಪ್ರತಾಪ್ ಅವರಿಗೆ prank mid week elimination process ಇಟ್ಟಿದ್ದಾರೆ. ಈ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಪ್ರತಾಪ್ ಅವರು ಔಟ್ ಆಗಿದ್ದು ಫ್ರಾಂಕ್ ಮಾಡಲಾಗಿದೆ. ಸದ್ಯದ ಮಾಹಿತಿ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಪ್ರತಾಪ್ ಅವರು ಔಟ್ ಆಗಿದ್ದಾರೆ ಅನ್ನೋದು ಸುಳ್ಳು ಸುದ್ದಿಯಾಗಿದ್ದು, ಜಸ್ಟ್ ತಮಾಷೆಗಾಗಿ ಮಾಡಿರೋ ಫ್ರಾಂಕ್ ಎನ್ನಲಾಗಿದೆ. ಇನ್ನು ಬಿಗ್ ಬಾಸ್ ಫಿನಾಲೆ ವಾರದಲ್ಲಿ ಇಡೀ ಮನೆಯ ಕಣ್ಣು ಬಿಗ್ ಬಾಸ್ ಟ್ರೋಫಿ ಮೇಲಿದೆ. ಪ್ರತಿ ಸೀಸನ್ನಂತೆ ಈ ಬಾರಿಯೂ ಫಿನಾಲೆಗೆ ಐದು ಮಂದಿ ಸ್ಪರ್ಧಿಗಳು ಇರುತ್ತಾರೆ ಎನ್ನಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ ಅನ್ನೋ ಅನುಮಾನವಿತ್ತು. ಆದರೆ ಈ ಸೀಸನ್ನಲ್ಲಿ ಯಾವುದೇ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿಲ್ಲ. ಫಿನಾಲೆ ವಾರದಲ್ಲಿ ಉಳಿದಿರೋ ಆರು ಸ್ಪರ್ಧಿಗಳು ಸೀಸನ್ ಹತ್ತರ ಫಿನಾಲೆ ತಲುಪಲಿದ್ದಾರೆ. ಇನ್ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಮತ್ತಷ್ಟು ಸರ್ಪ್ರೈಸ್ಗಳು ಕಾದಿದೆ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.